ಹಲೋ, ನಮಸ್ಕಾರ. ನಾನು ಕವಿತಾ. ಇವತ್ತು tots and moms ಕಿಚನ್ನಲ್ಲಿ ವೆಜಿಟೇಬಲ್ ಆ್ಯಂಡ್ ದಾಲ್ ಸೂಪ್ ಮಾಡ್ತಾ ಇದ್ದೀನಿ. ಇದನ್ನ 8 ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ಕೊಡ್ಬೋದು. ಈ ಸೂಪ್ನ ನಾವು ಕೂಡ ಸವಿಬೋದು, ಯಾಕಂದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವತ್ತಾದ್ರೂ ನಿಮ್ಗೆ ಅನ್ನ ಸಾರು ಬೇಡ, ಬೇರೆ ಏನಾದ್ರೂ ತಿನ್ಬೇಕು, ಬಟ್ ಅಗೇನ್ ಅದು ಫಿಲ್ಲಿಂಗ್ ಆಗಿರ್ಬೇಕು ಅಂದ್ರೆ ಈ ಸೂಪ್ನ ಮಾಡ್ಕೊಳ್ಳಿ. ಬನ್ನಿ ನೋಡೋಣ ಈ ಸೂಪ್ ಮಾಡೋದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ. ಸೊ ಈ ಲಿಸ್ಟಲ್ಲಿರೋ ಐಟಮ್ ಎಲ್ಲ ರೆಡಿ ಆದ್ಮೇಲೆ ಒಂದು ಸ್ಟವ್ ಟಾಪ್ ಮೇಲೆ ಒಂದು ಪ್ರೆಷರ್ ಕುಕ್ಕರ್ ಇಟ್ಟು ಅದಕ್ಕೆ 2ರಿಂದ 3 ಚಮಚದಷ್ಟು ತುಪ್ಪ ಹಾಕ್ತಿದ್ದೀನಿ ನಾನು. ನಿಮಗೆ ಬೇಕಿದ್ರೆ ಬೆಣ್ಣೆ ಕೂಡ ಹಾಕೋಬೋದು. ಇದು ಬಿಸಿ ಆದ್ಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತೆ ಸ್ವಲ್ಪ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕ್ತಿದ್ದೀನಿ. ಒಂದು ಅರ್ಧ ಈರುಳ್ಳಿ ಇದೆ ಅಷ್ಟೇ. ಸೊ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಬಟಾಣಿ, ಕ್ಯಾರೆಟು, ಟೊಮೊಟೊ ಮತ್ತೆ ಹುರುಳಿಕಾಯಿ ಹೆಚ್ಚಿಟ್ಕೊಂಡಿರೋದು, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು ಹಾಕ್ತಿದ್ದೀನಿ. ನೀವು ಬೇರೆ ತರಕಾರಿಗಳನ್ನ ಬೇಕಾದ್ರೂ ಬಳಸ್ಕೊಳ್ಬೋದು. ಇದನ್ನ ಸ್ವಲ್ಪ ಹಸಿ ಸ್ಮೆಲ್, ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಬೇಕಾಗತ್ತೆ. ಇಲ್ದಿದ್ರೆ ಸೂಪ್ ತುಂಬಾ ಟೇಸ್ಟಿಯಾಗಿ ಅನ್ಸೋದಿಲ್ಲ ನಿಮ್ಗೆ. ಸೊ ಇದೆಲ್ಲ ಆದ್ಮೇಲೆ ಮೆಣಸಿನ ಪುಡಿ ಮತ್ತೆ ಅರಿಶಿನದ ಪುಡಿ ಹಾಕ್ತಿದ್ದೀನಿ ಸ್ವಲ್ಪ. 1 ವರ್ಷದ ಮೇಲ್ಪಟ್ಟ ಮಕ್ಳಿಗೆ ಮಾಡ್ತಿದ್ರೆ ಮಾತ್ರ ಉಪ್ಪು ಹಾಕಿ, ನಿಮ್ಗೆ ಮಾಡ್ತಿದ್ರೆ ಇಲ್ಲ ಮಕ್ಳಿಗೆ, ದೊಡ್ಡ ಮಕ್ಳಿಗೆ ಮಾಡ್ತಿದ್ರೆ. ಸೊ ಇದನ್ನು ಸ್ವಲ್ಪ ಫ್ರೈ ಮಾಡಿ ಆಮೇಲೆ ತೊಳೆದಿಟ್ಕೊಂಡಿರೋ ಹೆಸರು ಬೇಳೆ ಹಾಕಿ. ನೀವು ಬೇಕಿದ್ರೆ ಮೈಸೂರು ಬೇಳೆ ಕೂಡ ಹಾಕೋಬೋದು, ಅದು ಚೆನ್ನಾಗಿರುತ್ತೆ ರುಚಿ. ಸೊ ಇದನ್ನು ಸ್ವಲ್ಪ 2 ನಿಮಿಷ ಫ್ರೈ ಮಾಡಿ ಆಮೇಲೆ ಒಂದು 2 ಕಪ್ಪಷ್ಟು ನೀರು ಹಾಕೊಳ್ಳಿ. ನೀವು ಪ್ಯಾನ್ನಲ್ಲಿ ಮಾಡ್ತಿದ್ರೆ ಬೇರೆ ಪಾತ್ರೆನಲ್ಲಿ ಬಿಸಿನೀರು ಕಾಯಿಸ್ಕೊಂಡು ಇದಕ್ಕೆ ಹಾಕಿದ್ರೆ ಇನ್ನೂ ಸ್ವಲ್ಪ ಬೇಗ ಬೇಯುತ್ತೆ. ನಾನು ಕುಕ್ಕರಲ್ಲಿ ಮಾಡ್ತಿರೋದ್ರಿಂದ ತಣ್ಣೀರೇ ಹಾಕ್ತಿದ್ದೀನಿ. ಇದನ್ನ ಒಂದು 3 ಕೂಗಷ್ಟು ಕೂಗಿಸ್ಕೊಂಡ್ರೆ ನಮ್ಮ ಸೂಪ್ ರೆಡಿ ಇರುತ್ತೆ. ಸೊ ತಣ್ಣಗಾದ್ಮೇಲೆ ಪ್ರೆಷರ್ ಕುಕ್ಕರ್ನ ಬಿಡಿಸಿ ನಮ್ಮ ಸೂಪ್ ಸವಿಯಲು ರೆಡಿ. ನೀವು ನಿಮ್ಗಾಗಿ ಇಲ್ಲ ದೊಡ್ಡ ಮಕ್ಳಿಗಾಗ್ಲಿ ಮಾಡಿದ್ರೆ ಈ ಸೂಪ್ನ ಹೀಗೆ ತಿನ್ಬೋದು, ಯಾಕಂದ್ರೆ ತರಕಾರಿ ಚೆನ್ನಾಗಿ ಬೆಂದಿರುತ್ತೆ 3 ವಿಷಲಲ್ಲಿ ಸಣ್ಣದಾಗಿ ಹೆಚ್ಚಿದ್ರಿಂದ. ಸೊ ಹೀಗೆ ತಿನ್ನೋದಕ್ಕೆ ಈ ಸೂಪ್ ರೆಡಿ. ಇದ್ರ ಜೊತೆಗೆ ನೀವು ಬೇಕಿದ್ರೆ ಇನ್ನೊಂಚೂರು ಉಪ್ಪು, ಮೆಣಸು, ಖಾರ ಬೇಕಿದ್ದವ್ರು ಹಾಕೊಳ್ಬೋದು. ಇಲ್ಲ ನೀವು ಸಣ್ಣ ಮಕ್ಳಿಗೆ ಮಾಡಿದ್ದೀರಾ, ಇಲ್ಲ ನಿಮ್ಗೆ ಈ ತರ ವೆಜಿಟೇಬಲ್ ಚಂಕ್ಸ್ ಇಷ್ಟ ಆಗಲ್ಲ ಬಾಯಿಗೆ ಸಿಗೋದು ಅಂತ ಅಂದ್ರೆ ಈ ತರ ನುಣ್ಣಗೆ ಇದನ್ನ ರುಬ್ಕೊಳ್ಳಿ. ಒಂದು ಬ್ಲೆಂಡರ್ ಇಲ್ಲ ಒಂದು ಸೌಟನ್ ಹಿಂಭಾಗದಲ್ಲಿ ಮ್ಯಾಶ್ ಮಾಡಿದ್ರು ಆಯ್ತು. ಸೊ ಈ soup vegetable and dal soup ready ಇದೆ. ಸೊ ನಿಮ್ಮ ಮಗು ಕೊಡಿ, ಇಲ್ಲ ನೀವು ತಿನ್ನಿ, ಆದ್ರೆ ನಮಗ್ ಹೇಳಿ ಹೇಗಿತ್ತು, ಹೇಗಿಷ್ಟ ಆಯ್ತು ಈ ರೆಸಿಪಿ ಅಂತ. ಮತ್ತೆ ಬನ್ನಿ ನಮ್ಮ ಚಾನಲ್ಗೆ, ಸಾಕಷ್ಟು ಶಿಶು ಆಹಾರಗಳನ್ನ ಹಾಕ್ತಾ ಇದ್ದೀವಿ. ಮಕ್ಳಿಗೆ ಇಷ್ಟ ಆಗುವಂತ ಆಹಾರಗಳನ್ನ ಈ ಸಮ್ಮರ್ ಸ್ಪೆಷಲ್ ಎಡಿಷನ್ ಅಲ್ಲಿ ಹಾಕ್ತೀವಿ ನೋಡಿ. ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಮತ್ತೆ ಸಿಗುವ ಇನ್ನೊಂದು ಸುಲಭವಾದ ರೆಸಿಪಿಯೊಂದಿಗೆ. ಅಲ್ಲಿ ತನಕ ನಮಸ್ಕಾರ.